ಯತ್ನಾಳ್ ಮತ್ತು ಈಶ್ವರಪ್ಪ ಚಿಕ್ಕಬಳ್ಳಾಪುರದ ಶ್ರೀ ಹರಿಕೃಷ್ಣ ಚಾರಿಟಬಲ್ ಟ್ರಸ್ಟ್ನ ಕಾರ್ಯಕ್ರಮದಲ್ಲಿ ಭಾಗಿ. ವಿವಾದಾತ್ಮಕ ಹೇಳಿಕೆಗಳು. ಚಿಕ್ಕಬಳ್ಳಾಪುರ ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವಂತಹ ಮಾಜಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಅವರು ಇತ್ತೀಚೆಗೆ ಚಿಕ್ಕಬಳ್ಳಾಪುರದಲ್ಲಿ ನಡೆದ ಶ್ರೀ ಹರಿಕೃಷ್ಣ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಆಯೋಜಿಸಲಾಗಿದ್ದಂತಹ ಗೋದಾನ ಮತ್ತು ವಸ್ತ್ರದಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಯತ್ನಾಳ್ ಯತ್ನಾಳ್ ಅವರು ಹಿಂದೂ ಧರ್ಮದ ಕುರಿತು ಮತ್ತು ಮುಸ್ಲಿಂ ಸಮುದಾಯದ ಬಗ್ಗೆ ವಿವಾದಾತ್ಮಕ ಹೇಳಿಕೆಗಳನ್ನ ನೀಡಿದ್ದಾರೆ. ಯತ್ನಾಳ್ ಅವರು ಮಾತನಾಡಿ, ಇಂದು ಹಿಂದೂ ಧರ್ಮ ಅವನತಿಯ ಅಂಚಿಗೆ ತಲುಪಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ನಾನು ಹಿಂದೂ ಧರ್ಮದ ರಕ್ಷಕನಾಗಿ ಬರುತ್ತೇನೆ ಎಂದು ಹೇಳಿದರು. ಅವರು ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ಜನಸಂಖ್ಯೆಯ ಬಗ್ಗೆ ಪ್ರಸ್ತಾಪಿಸಿ, ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳ ನಡುವೆ ಜಗಳಗಳು ಮುಂದುವರಿಯುತ್ತಿರುವುದು ಮುಸ್ಲಿಮರ ಜನಸಂಖ್ಯೆ ಶೇಕಡ ನಲವತ್ತರಷ್ಟಾಗುವವರೆಗೆ ಮಾತ್ರ ಎಂದರು. ಯತ್ನಾಳ್ ಅವರು ಯತ್ನಾಳ್ ಅವರ ಹೇಳಿಕೆಗಳು ಮುಂದುವರೆದಿದ್ದು ನಂತರ ಇದು ಹಿಂದೂ ರಾಷ್ಟ್ರವಾಗಿ ನಂತರ ಯತ್ನಾಳ್ ಅವರು ಇದು ಹಿಂದೂ ರಾಷ್ಟ್ರವಾಗಿ ಉಳಿಯುವುದಿಲ್ಲ, ಬದಲಾಗಿ ಇಸ್ಲಾಂ ರಾಷ್ಟ್ರವಾಗುತ್ತದೆ ಎಂದು ವಿವಾದಾತ್ಮಕವಾಗಿ ನುಡಿದರು. ಅವರು ಹಿಂದೂ ಧರ್ಮದ ಅಸ್ತಿತ್ವದ ಬಗ್ಗೆ ಮಾತನಾಡುತ್ತಾ, ಹಿಂದೂ ಧರ್ಮ ಮತ್ತು ಸನಾತನ ಧರ್ಮ ಉಳಿಯಬೇಕಾದರೆ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಿಗೆ ನೀವು ನಿಮ್ಮ ನಿರ್ಧಾರಗಳನ್ನು ಗಟ್ಟಿಗೊಳಿಸಬೇಕು ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂಥ ಈಶ್ವರಪ್ಪ ಅವರು ಯತ್ನಾಳ್ ಅವರ ಹೇಳಿಕೆಗೆ ಬೆಂಬಲ ವ್ಯಕ್ತ ವ್ಯಕ್ತಪಡಿಸಿದ್ದಾರೆಯೇ ಅಥವಾ ಇಲ್ಲವೇ ಎಂಬುದು ತಿಳಿದು ಬಂದಿಲ್ಲ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸ್ಥಳೀಯ ಮುಖಂಡರು ಮತ್ತು ಸಾರ್ವಜನಿಕರು ಯತ್ನಾಳ್ ಅವರ ಹೇಳಿಕೆಗಳನ್ನು ಆಲಿಸಿದರು. ಈ ಹೇಳಿಕೆಗಳು ಸಮಾಜದಲ್ಲಿ ವಿವಾದವನ್ನು ಹುಟ್ಟುಹಾಕುವ ಸಾಧ್ಯತೆಗಳಿವೆ. ರಾಜಕೀಯ ವಲಯದಲ್ಲಿ ಈ ಬಗ್ಗೆ ಚರ್ಚೆಗಳು ಆರಂಭವಾಗುವಂತಹ ಸಾಧ್ಯತೆ ಇದೆ.
ನಮ್ಮ ಹರಿಕೃಷ್ಣ ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡಿ ಸುಮಾರು ನೂರ ಒಂದು ಗೋಗಳ ದಾನವನ್ನ ಮಾಡಿರುವಂತ ಅದು ಮುಂದೆ ನೋಡ್ರಿ ಏನಾಗ್ತಿತ್ತು, ನಾನು ಹೀಗೆ ಏನು ಹೇಳುದಿಲ್ಲ, ಇದು ಸೂಕ್ತ ಅಲ್ಲ.
ಪಕ್ಷ ಕಟ್ತೀರಾ ಹೆಂಗ್?
ಸರ್, ಮತ್ತೆ ಮತ್ತೆ ಬಿಜೆಪಿಗೆ ಏನಾದ್ರು ಮಾಡ್ಲಿ ಹೋಗ್ತೀರಾ ಅಂತ ಕರ್ಸ್ಕೊಳ್ತೀರಾ ಅಂತ?
ಮತ್ತೆ ಜಾತಿ ಸಮೀಕ್ಷೆ ಬಗ್ಗೆ
ನಾವೇನೋ ಈಗ ಏನೇ ಮಾತಾಡೋದು ಪ್ರೀ ಮ್ಯಾಚೂರು, ನಾವೇನೋ ಮಾತಾಡೋದಿಲ್ಲ. ಎಲ್ಲಿವರೆಗೆ ಹಿಂದುತ್ವ, ಪ್ರಾಮಾಣಿಕ ರಾಜಕಾರಣ ಬೇಕಾಗಿದೆ ಜನರಿಗೆ, ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರ್, ಈಗ ಜಾತಿ ಸಮೀಕ್ಷೆ ಬಗ್ಗೆ ಕೆಲವರು ವಿರೋಧ ಪ್ರ- ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ, ಯಾಕಂತ?
ನೋಡಿ ಸರ್, ಅದರಲ್ಲಿ ನೀವು ಕೇಳ್ತಾ ಇದ್ದೀರಾ, ಅವ್ರ ಪ್ರಶ್ನೆ ಡಿ ಕೆ ಶಿವಕುಮಾರೇ ಪ್ರಶ್ನೆ ಕೇಳ್ಯಾರ ನಿನ್ನೆ ಹೋದವ್ರಿಗೆ, ನೀವು ಏನೇನಪ್ಪಾ ಅಂತೇಳಿ. ನಿಮ್ಮ ಆದಾಯ ಎಷ್ಟಂದ್ರೆ ಆದಾಯ ಹೇಳಲಿಕ್ಕೆ ಬಂದಿಲ್ಲ ಯಾರಿಗೆ, ರಾಜ್ಯದ ಉಪಮುಖ್ಯಮಂತ್ರಿಗೆ. ಇನ್ನು ಜನಸಾಮಾನ್ಯ ಒಬ್ಬ ರೈತ, ಒಬ್ಬ ದಲಿತ, ಅನಕ್ಷರಸ್ಥ ಮನೆಗೆ ಹೋದಾಗ ಎಷ್ಟು ಆ ಕ್ವಶನ್ಗಳು ನೋಡ್ಬಿಟ್ರೆ ಅದು ಏನು ಇದನ್ನು ಪರೀಕ್ಷೆ ತಗೊಳಕತ್ತಾರ. ಮತ್ತು ಇಲ್ಲಾರಂತ ಜಾತಿಗಳು ಬಂದವ, ಒಕ್ಕಲಿಗ ಕ್ರಿಶ್ಚಿಯನ್ನು, ಲಿಂಗಾಯತ್ ಕ್ರಿಶ್ಚಿಯನ್ನು, ಕುರುಬ ಕ್ರಿಶ್ಚಿಯನ್ನು, ನೇಕಾರ ಕ್ರಿಶ್ಚಿಯನ್ನು, ಯಾವ ಯಾವ ದೇಶ ಜಗತ್ನಾಗ ಎಲ್ಲೂ ಇಲ್ಲ ಅಂತ ಜಾತಿಗಳು. ಅದಕ್ಕೆ ನಾವು ವಿರೋಧ ಮಾಡ್ತಾ ಇದ್ವಿ.
ಸರ್, ಇಲ್ಲಿನ ಶಾಸಕರು ನಿಮ್ಮ ವಿರುದ್ಧವಾಗಿ ನಿಲ್ತಾರೆ ಬಿಜಾಪುರದಲ್ಲಿ ಅಂತ ಹೇಳಿಕೆಗಳು ಕೊಟ್ಕೊಂಡ್ ಬರ್ತಾರೆ, ತೀಕ್ಷ್ಣವಾಗಿ ಖಂಡಿಸ್ಕೊಂಡು.
ನಿಮ್ಗಿನ ಈಗ ಹೇಳೇನಿ, ನೀವು ಸುಮ್ ಸುಮ್ಮನೆ ಅವು ಯಾವ ಕೆಲ್ಸಕ್ಕೆ ಬರ್ಲಾರ್ದನ್ನ ಹೀರೋ ಯಾಕೆ ಮಾಡ್ತೀರಿ?
ಅವರೇ ಇಲ್ಲಿ ಬಂದು
ಆರಾಮಿರಿ, ಚಲೋ ಚಲೋ ಕಾರ್ಯಕ್ರಮ ಗೋದಾನ ತೋರ್ಸ್ರಿ ನೋಡೋಣ, ಇಂಥ ಒಳ್ಳೆ ಕಾರ್ಯಕ್ರಮ ತೋರ್ಸ್ರಿ. ಹಿಂದೂಗಳ ಮೇಲೆ ಅನ್ಯಾಯ ಆಗಿದ್ದನ್ನ ತೋರ್ಸ್ರಿ. ಹಳ್ಳಿ ಮಿಳ್ಳಿ ಹಳ್ಳಿ ಮಿಳ್ಳಿ ಅದನ್ನೇ ಒಂದು ಇಟ್ಕೊಂಡು ಯಾಕೆ ತೋರ್ಸುತ್ತೆ?
ಸರ್, ಯಾಕಂದ್ರೆ ಚಿಕ್ಕಬಳ್ಳಾಪುರಕ್ಕೆ ಬಂದಿರೋದಕ್ಕೆ ಕೇಳ್ತಾ ಇದ್ದೀನಿ ಸರ್, ಯಾಕಂದ್ರೆ ನಿಮ್ಮನ್ನ ಹಿಂದೂ ಹುಲಿ ಅಂತಾರೆ, ಬಹಿರಂಗ ಚರ್ಚೆಗೆ ಬನ್ನಿ ಅಂತ ಸವಾಲಾಗ್ತಾರೆ.
ಏನ್ ಚಿಕ್ಕಬಳ್ಳಾಪುರ ಬರಬಾರ್ದ? ಇಲ್ಲ, ಚಿಕ್ಕ ಚಿಕ್ಕಬಳ್ಳಾಪುರ ಬರಬಾರ್ದತ್ತಿದೆಯಾ? ಚರ್ಚೆ ಯಾರ ಜೋಡೆ ಮಾತ್ ಮಾಡ್ತಾರೆ? ಮನುಷ್ಯರ ಜೊತೆ ಮಾತಾಡ್ ಮಾಡ್ತಾರೆ. ಸರ್ಕಸ್ನಾಗ ಇರುವಂತವ್ರ ಜೋಡೆ ಚರ್ಚೆ ಮಾಡೋದಿಲ್ಲ. ಸರ್ಕಸ್ನಾಗ ಇದ್ದವ್ರ ಜೋಡೆ ಮಾಡ್ತಾರೆ ಯಾರು? ಸರ್ಕಸ್ನಾಗ ಏನಿರ್ತಾವ?
ಮನುಷ್ಯರ ಜೊತೆ ಯಾರು ಮಾತಾಡಲ್ಲ ಅಂತ ಹೇಳ್ತಾರೆ.
ಹಾ?
ಪ್ರತಿ ವಿಶ್ವ ಮನುಷ್ಯರಾದ್ರೆ ಯಾರು ಯಾರು ಮಾತಾಡಲ್ಲ ಅಂತ ಹೇಳ್ತಾರೆ.
ಯಾರಿ?
ಪ್ರತಿ ವಿಶ್ವ.
ಅಲ್ಲ, ಮನುಷ್ಯರಾದ್ರೆ ಯಾರು ಮಾತಾಡಲ್ಲ, ಮೃಗಗಳ ಜೊತೆ ಮಾತಾಡ್ತಾರೆ.
ಹೌದು, ನಾವು ಮನುಷ್ಯರ ಜೋಡೆ ಮಾತಾಡ್ತೀವಿ. ಇವತ್ತೇನು ನಮ್ಮ ಹರಿಕೃಷ್ಣ ಫೌಂಡೇಶನ್ ಅನ್ನ ಸ್ಥಾಪನೆ ಮಾಡಿ ಸುಮಾರು ನೂರ ಒಂದು ಗೋಗಳ ದಾನವನ್ನ ಮಾಡಲಿರುವಂತ ಈ ಭಾಗದ ಸಮಾಜ ಸೇವಕರಾದಂತ ಹರೀಶ್ ಕೆ ರೆಡ್ಡಿ ಅವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರುವಂತ ಎಲ್ಲ ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಸದಸ್ಯರೇ, ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಸುಮಾರು ನೂರು ಗ್ರಾಮಗಳ ಅರ್ಹ.